ನೋಡಿ, ಸಂಜೆ ಏಳು ಗಂಟೆ ಆಗ್ತಾ ಬಂತು. ಅಲ್ಲಿ ಒತ್ತುದು ಕಾಣ್ತದ ಬೆಂಕಿ, ತೋರಿಸ್ತೇನೆ ನಿಮಗೆ. ಸುಡು ಮಣ್ಣು, ಸುಟ್ಟ ಮಣ್ಣು. ಸಂಜೆ ಆಗ್ತಾ ಬಂತು, ಎಷ್ಟು ಸಂಜೆ ಆಗ್ತಾ ಬಂತು, ಎಷ್ಟು ತಂಪುಂಟು ನೋಡಿ, ಫುಲ್ ತಂಪಾಗಿದೆ ಇದು. ಹಾಗೆ ಈ ಗಾಳಿ ಇಲ್ಲಲ್ಲ ಹೀಗೆ ಈಗ ಹಾಗೆ ಹಾಕುದು ಈಗ ಅದಕ್ಕೆ ಬೆಂಕಿ. ಅದರಲ್ಲಿ ನೋಡ್ಕೊಳ್ಬೇಕಾಗ್ತದೆ ಗಿಡಗಳಿಗೆ ಹಾಕ್ಲಿಕ್ಕೆ ಸುಟ್ಟು ಮಣ್ಣು. ಮಧ್ಯಾಹ್ನ ಆಗುವಾಗ ಎಲ್ಲರೂ ಊಟ ಮಾಡುದು. ನಾನು ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಪಾನಿಪುರಿ ರೆಡಿ ಮಾಡಿ ಪಾನಿ ಪಾನಿಪುರಿ ತಿಂತಿದ್ದೇನೆ. ನಂಗುಂಟಲ್ಲ ಹೇಗೂ ಹೊರಗಿದ್ದು ತಿನ್ಲಿಕ್ಕೆ ಇಷ್ಟ ಇಲ್ಲ, ಹಾಗೆ ಮನೆಯಲ್ಲೇ ಮಾಡಿ ತಿಂದದ್ದು. ನೀವು ಕೂಡ ಹಾಗೆ ಮನೆಯಲ್ಲೇ ಮಾಡಿ ತಿನ್ನಿ. ಸ್ವಲ್ಪ ಪ್ರಿಪೇರ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ, ಆದ್ರೂ ತಿನ್ನುವಾಗ ಉಂಟಲ್ಲ ನೋಡಿ ಎಷ್ಟು ಖುಷಿಯಿಂದ ತಿನ್ನೋದು. ನೀವು ಕೂಡ ಹಾಗೆ ಪಾನಿಪುರಿ ಮಾಡಿ ಸುಲಭದಲ್ಲಿ. ಇದಕ್ಕೆ ಸ್ವೀಟ್ ಚಟ್ನಿ, ಆ ಚಟ್ನಿ, ಈ ಚಟ್ನಿ ಎಂತ ಕೂಡ ಇಲ್ಲ, ಡೈರೆಕ್ಟ್ ತಿನ್ನುದು. ಸ್ವಲ್ಪ ಪಾನಿ ಮಾಡುದು, ಪೂರಿ ಮಾಡುದು, ತಿನ್ನುದು. ನೋಡಿ ಬೆವರಿಗೆ ಲೈನಲ್ಲಿ ನೋಡಿ ಮಲಗಿದ್ದು, ಒಂದಾಗುವಾಗ ಒಂದು, ಒಂದಾಗುವಾಗ ನಂಗ. ರಿಂಕು ಇಲ್ಲ, ಚಿಂಟು
ಎಲ್ಲ ಸೈಲೆಂಟ್.
ಹ್ಮ್ ಇಲ್ಲ ಸೈಲೆಂಟ್. ರಿಂಕು ಮಾತ್ರ, ಇದ್ರೆ ಟಿಂಕು ಮಾತ್ರ ಅಲ್ಲ ಟಿಂಕು. ಹಾ, ಹಾಗೆಲ್ಲ ಮಲಗಿದೆ ನೋಡಿ. ಇದು ಸೆಗಣಿ ಸಾರಿದಲ್ಲ ಇಲ್ಲಿ, ಹಾಗಿದ್ದು ಸ್ವಲ್ಪ ಇಲ್ಲಿ ಸ್ವಲ್ಪ ತಂಪುಂಟು. ನಮ್ಮ ಮನೆಯಲ್ಲಿ ಎರಡು ರೀತಿಯ ಕಲರ್ ನಿಮಗೆ ಗೊತ್ತಿರ್ಬೋದು. ಮನೆಯೊಳಗೆ ಇಲ್ಲಿ ಪಿಸ್ತಾ ಪಿಂಕ್, ಮತ್ತೆ ನಮ್ಮ ಮನೆ ಆ ಸೈಡ್ ಯೆಲ್ಲೋ, ಈ ಸೈಡ್ ಪಿಂಕ್, ಹಾಗೆಲ್ಲ ಮಿಕ್ಸ್ ಮಿಕ್ಸ್ ಕಲರ್. ಮತ್ತೆ ಮನೆ ಉಂಟಲ್ಲ ಬೆಳಕು ಬರ್ಬೇಕಾದ್ರೆ ಇದೇ ಕಲರ್ ಬೆಸ್ಟ್. ಅಂದ್ರೆ ಸ್ವಲ್ಪ ವೈಟ್ ಕಲರ್ ಇರುವಂತದ್ದು, ಅಂದ್ರೆ ಇದು ಸ್ವಲ್ಪ ವೈಟ್ ಅಲ್ಲ, ಇದು ಸ್ವಲ್ಪ ಈ ಕಲರ್ ಎಂತ ಆಗ್ತದೆ ಅಂತ ಹೇಳಿದ್ರೆ ಮನೆ ಸ್ವಲ್ಪ ಕತ್ತಲಾಗ್ತದೆ. ನಮ್ಮದು ಒಂದು ರೂಮ್ ಉಂಟು, ಅಲ್ಲಿ ಇದೇ ಕಲರ್ ಇರುದು, ಆ ರೂಮ್ ಫುಲ್ ಕತ್ತಲು. ಈ ರೂಮ್ ಹಾಕಿದ್ರಲ್ಲೇ ಬೆಳಕು ಬರ್ತದೆ. ಹಾಗೆ ನಮ್ಮ ಮನೆಯಲ್ಲಿ ಎಲ್ಲ ಮಿಕ್ಸ್ ಮಿಕ್ಸ್ ಕಲರ್ ಇರುದು, ಆಚೆ ಈಚೆ ಎಲ್ಲ.
ಈಗ ಫೋಟೋ ಫೋಟೋ ಚಿಕ್ಕರು ಇದ್ದದ್ದು.
ಹಾ ಹಾ ನಿಮಗೆ ತೋರಿಸ್ತೇನೆ ನೋಡಿ. ಇದು ಯಾರು ಗೊತ್ತಾಯ್ತಾ? ಮುಖಕ್ಕೆಲ್ಲ ಬಾಸುಂಡೆ ಕೊಟ್ಟಿದ್ದಾರೆ ಆಚೆ ಈಚೆಯಾಗಿ. ನೋಡಿ ಎಷ್ಟು ತಪ್ಪು ನೋಡಿ ಮುಖ. ಚಿಕ್ಕರುವಾಗ ಹಾಗಿತ್ತಂತೆ. ಇದು ನಾನೇ ನೋಡಿ ಚಿಕ್ಕಿರುವಾಗ ಹಾಗಿತ್ತು ಮುಖ ಎಲ್ಲ. ಎಲ್ಲಿಂದ ಇಲ್ಲಿ ಈಗ ಇದಲ್ಲೆಲ್ಲ ಖಾಲಿ ಎಲುಬು ಮಾತ್ರ ಇರುದು.
ಇದು ಇಲ್ಲ, ಚಪ್ಪಟೆ ಆಗಿ ಹೋಗಿದೆ.
ಚಪ್ಪಟೆ ಆಗಿ ಹೋಗಿದೆ.
ಮತ್ತೊಂದು ಮಾವನೊಂದು ಹಳೆಯ ಕ್ಯಾಮರಾ ಇತ್ತು, ಅದರಲ್ಲಿ ಅವರು ತೆಗೆದದ್ದು. ಹಾಗೆ ಇಲ್ಲಿ ನೋಡಿ, ಇದು ಚಿಕ್ಕ ಇರುವಾಗ ಬೆಕ್ಕು ಇತ್ತು ನೋಡಿ. ಇದು ಈ ಬೆಕ್ಕು ಅವತ್ತು ಅದೆಂತ ತಿನ್ಲಿಕ್ಕೆ ಹಾಕುವಾಗ ಫೋಟೋ ಇದು. ಇದು ನಮ್ಮದು ಹಳೆಯ ಮಣ್ಣಿನ ಮನೆ ಇದು. ಈ ರೀತಿ ನೋಡಿ. ನೋಡಿ ಅಕೌಂಟ್ ಅಲ್ಲ, ಎರಡು ತಿಂಗಳ ಮೊದಲು ಇದನ್ನು ಇಲ್ಲಿ ಹಾಕಿ ಹೋದದ್ದು, ತಲೆಗೆ ಹಾಕುವ ಕ್ಲಿಪ್ ಅವಳದ್ದಿದು ಹೊಸತ್ತು ಹೊಸತ್ತು ಅದು ಇಲ್ಲಿ ಹಾಕಿಟ್ಟಿದ್ದಾಳೆ ನಮ್ಗೆ ಅಂತ ಹೇಳಿ, ಬೇಕಾಗುವಾಗ ತಗೊಳ್ಳಿಕ್ಕೆ ಹೇಳಿ ಹೋಗಿದ್ದಾಳೆ. ನಮಗೆ ಉಂಟಲ್ಲ, ಅವಳು ಎರಡು ತಿಂಗಳು ಬಂದು ನೋಡುವಾಗ್ಲೂ ಹೀಗೇ ಉಂಟು ಕ್ಲಿಪ್ಪು, ನಮಗೆ ನೆನಪೇ ಇಲ್ಲ, ನೋಡ್ಲಿಕ್ಕೆ ಸಹ ಪುರ್ಸೊತ್ತಿಲ್ಲ, ಇಲ್ಲಿ ಉಂಟು ಅಂತ ಸಹ ನೆನಪಿಲ್ಲ ನೋಡಿ. ಈ ರೀತಿ ಹಾಗೆಲ್ಲ ಕತೆ, ನೆನಪಿಲ್ಲದೆ ಪುರ್ಸೊತ್ತಿಲ್ಲದೆ. ಹೊಸ ಕ್ಲಿಪ್ ಇದು, ಒಳ್ಳೇದುಂಟು ಈ ಕ್ಲಿಪ್, ಇನ್ನೂ ಹಾಕ್ಬೇಕು. ಕೊಕ್ಕೋ ಬನ್ನಿ, ಕೊಕ್ಕೋ ಕೊಕ್ಕೋ ಬೆಕ್ಕುಗಳಿಗೆ ಬೆಕ್ಕುಗಳಿಗೆ ಮಧ್ಯಾಹ್ನದ ಊಟ ರೆಡಿ.
ಇಲ್ಲಿ ನೀರು ನಿಂತಿದ್ರೆ ನಾವು ತೆಗಿಬೇಕು, ಯಾಕೆಂದ್ರೆ ಸ್ವಲ್ಪ ನೀರು ಬಿದ್ದರೆ ಅದು ಹುಳ ಆಗಿ ಮತ್ತೆ ಇದು ಆಗ್ತದೆ, ಸೊಳ್ಳೆ ಆಗ್ತದೆ ತುಂಬ. ಅಲ್ಲಿ ಎಲ್ಲಿ ನೀರು ಉಂಟು ನೋಡಿ, ಅದನ್ನೆಲ್ಲ ತೆಗೆಯುವುದು ಈಗ. ಅಷ್ಟೇ ಹೋಗುದದು,
ಅದರದ್ದೆಂತ ದೊಂಡೆಗೆ ಆಗಿದೆ
ಅಷ್ಟು ಜಾಸ್ತಿ ಕೂಗುದೇ ಇಲ್ಲ ಅದು.
ಚಿಂಟು? ನಿನ್ನ ದೊಂಡೆಗೆ ಎಂತ ಆಗಿದೆ?
ಇಲ್ಲಿ ತಿಮಾರೆ ಉಂಟು,
ಒಂದೆಲಗ ಸೊಪ್ಪು.
ಒಂದಲಗ ಸೊಪ್ಪು ತಿಮಾರೆ ಗೊತ್ತುಂಟಾ ನಿಮಗೆ? ಈ ಮಕ್ಕಳಿಗೆ ಉಂಟಲ್ಲ, ದಿನಕ್ಕೆ ಒಂದು ಎರಡು ಆದ್ರೆ ತಿನ್ಲಿಕ್ಕೆ ಕೊಡಿ. ಶಾಲೆಗೆ ಹೋಗುವ ಮಕ್ಕಳಿಗೆ ದಿನಕ್ಕೆ ಎರಡು ಆದ್ರೆ ಬೆಳಿಗ್ಗೆ ಕೊಡಬೇಕು, ಅದು ಜ್ಞಾಪಕ ಶಕ್ತಿ ಜಾಸ್ತಿ ಬರ್ತದೆ ಅಂತೆ. ಇಲ್ಲ ತಿನ್ನದಿದ್ರೆ ಹಾಲಿಗೆ ಯಾವುದಕ್ಕೆ ಹಾಕಿ ಕೊಟ್ಟರೆ ಆಯ್ತು ಅವರಿಗೆ, ಒಟ್ರಾಸಿ ಅವ್ರು ತಿಂದ್ರೆ ಆಯ್ತು. ಡೈಲಿ ಕೊಡಿ ಆಯ್ತಾ. ಶಾಲೆ ಹೋಗುವ ಮಕ್ಕಳು, ಮಕ್ಕಳು ಶಾಲೆ ಹೋಗೋ ಇದ್ರು ಕೂಡ ಆಗ್ಬೋದು, ಮನೇಲಿ ಇದ್ದ ಮಕ್ಕಳಿಗೆ ಚಿಕ್ಕ ಮಕ್ಕಳಿಗೆ ಕೊಡಿ ಇದನ್ನು. ಯಾರ ಮನೇಲಿ ಇಲ್ಲದಿದ್ರೆ ಚಿಕ್ಕ ಒಂದು ಬೇರೆ ಅಂತ ತಗೊಂಡು ನಿಮ್ಮ ಮನೆಯಲ್ಲಿ ನೆಡಿ. ನಮ್ಮ ಮನೇಲಿ ತುಂಬ ಇತ್ತು, ಈಗ ಇಲ್ಲ, ಎಲ್ಲ ಹುಲ್ಲನ್ನು ತೆಗೆದು ತೆಗೆದು ನೋಡಿ ಒಂದು ಎರಡು ಉಂಟಷ್ಟೇ.
ನನ್ನ ಫೇವ್ರೆಟ್ ಡಿಶ್ ನಿಮಗೆ ಹಿಂದೆ ಎಂತಾದೊಂದು ಸೊಪ್ಪು ಕಾಣ್ತಾ ಉಂಟಾ? ನನ್ನ ಫೇವ್ರೆಟ್ ಫೇವ್ರೆಟ್ ಡಿಶ್, ನಮ್ಮ ತುಳುನಾಡು Mangalore ಇನ ಫೇಮಸ್ ಡಿಶ್ ಯಾವುದು ಗೊತ್ತಾಯ್ತಾ? ಇಲ್ಲಿ ನಿಮಗೆ ಕಾಣ್ತಾ ಉಂಟಲ್ಲ ಪತ್ರೊಡೆಯ ಎಲೆ. ನನಗೆ ಪತ್ರೊಡೆ ತುಂಬ ಇಷ್ಟ, ಅದು ಚಿಕನ್ ಸಾರಲ್ಲಿ ಹಾಕೋದು. ಹಾಗೆ ತುಂಬ ಎಲೆ ಆಗಿದೆ. ನ ಇದು ಹೆಚ್ಚಾಗಿ ಮಳೆಗಾಲದಲ್ಲಿ ಮಾಡುದು ಪತ್ರೊಡೆಯನ್ನು. ಆ ಟೈಮಲ್ಲಿ ನಮಗೆ ಆಟಿ ಟೈಮಲ್ಲಿ ನಮಗೆ ಎಲೆ ಇದ್ದಾಗೆಲ್ಲ ನಾವು ಮಾಡ್ತೇವೆ. ಹಾಗೆ ಈ ಸಲ ಎಲೆ ತುಂಬ ಆಗಿದೆ, ನೀರು ಬಿದ್ದು, ಇದು ಸ್ಪ್ರಿಂಕ್ಲರ್ ಇದ್ದು ಸೊಳ್ಳೆ ಸ್ಪ್ರಿಂಕ್ಲರ್ ಇದ್ದು ನೀರು ಬಿದ್ದು. ಹಾಗೆ ಈ ಸಲ ನಮಗೆ ಅಂದರೆ ಈ ಸಂಡೆ ನಮಗೆ ಪತ್ರೊಡೆ ಮಾಡ್ಬೇಕಂತ ಇದ್ದೇವೆ. ನನಗೆ ತುಂಬ ಇಷ್ಟ, ನಾನು ಅದಿದ್ರೆ ಮೂರು ಹೊತ್ತು ಕೂಡ ನನಗೆ ಅದೇ, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿಗೆ ನಾನು ಆ ಚಿಕನ್ ಹಾಕಿದ ಪತ್ರೊಡೆ ತಿನ್ನೋದು. ನೋಡಿ ಇಲ್ಲಿ ಇಷ್ಟು ಎಲೆ, ಈ ಪತ್ರೊಡೆದ್ದು ಇದು ಮಾಡುದು, ಈ ಎಲೆದು ಪತ್ರೊಡೆ ಮಾಡುದು, ಕೆಸುವಿನ ಎಲೆ. ನೋಡಿ ಇಲ್ಲಿ ಒಂದು ಪೌಡರ್ ಉಂಟು, ನಿಮ್ಗೆ ಗೊತ್ತಿರ್ಬೋದು. ನೋಡಿ ಈ ರೀತಿ ಝಡ್ ಅಂತ ಹೇಳಿ ಬರುದು. ಇದು ನಮಗೆ ಚಿಕ್ಕರುವಾಗೆಲ್ಲ ಇದನ್ನೇ ಇಲ್ಲೆಲ್ಲ ಮೆತ್ತಿಸುದು ಇವರು. ಇದು ನಾನು ಈಗ ನೋಡ್ತಿದ್ದೇನೆ, ಇದು ಫಾರ್ ಮೆನ್, ಹುಡುಗರ ಪೌಡರ್. ನೋಡಿ ನಿಮ್ಗೆ ಗೊತ್ತಿರ್ಬೋದು ಚಿಕ್ಕಿರುವಾಗ ಇದನ್ನೆಲ್ಲ ಮೆತ್ತಿಸ್ತದೆ ನೀವು ಹುಡುಗರಿದ್ದೆಲ್ಲ.
ಹಾ, ಹುಡುಗರ ಹುಡುಗಿಯದು ಎಂತ ಕೂಡ ಇಲ್ಲ, ಯಾವುದು ಪೌಡರ್ ಮನೆಗೆ ತರ್ತಾರೆ ಅದನ್ನೆಲ್ಲ ಹಾಕುದು.
ಸಿಗ್ತದೆ. ಇದು ಹುಡುಗರದ್ದು ಪೌಡರನ್ನು ನಮ್ಮ
ಅದು ಹುಡುಗರದು ಹುಡುಗಿಯದು ಅದೆಲ್ಲ ಇಲ್ಲ, ಇದೆಲ್ಲ ಇದೆಲ್ಲ ಬೇರೆ ಮಿಕ್ಸ್ ಎಲ್ಲ ಪೌಡರ್ಗಳು ಒಂದು ಒಂದು ಅದಕ್ಕೆ ಹೆಸರಿಲ್ಲ.
ಇದು ಇದೊಂದು ಮತ್ತೊಂದು ಇದು
ತುಂಬ ಪರಿಮಳ ಮಾತ್ರ ಚಂದ ಉಂಟು ಇದರದ್ದೆಲ್ಲ, ಸೂಪರ್.
ಹ್ಮ್ ಹಾ ಪೌಡರ್ದು ನಿಮ್ಗೆ ಗೊತ್ತಿರ್ಬೋದು.
ಹಾ ಈಗ ಇಲ್ಲ, ಯಾರು ಸಹ ಇದನ್ನು ತರುದಿಲ್ಲ ಆಯ್ತಾ ಈಗ.
ಇದು ಇದು ನೋಡಿ ಹಲ್ಲು. ಹೌದು, ಅದು ಬಂದ್ ಆಗ್ಬಾರ್ದಲ್ಲ ಆ ಕಂಪನಿ, ಚಂದ ಉಂಟು.
ಹಾ ಅದು ಬೇಕು.
ಹಾಗೆ ಇದು ನೋಡಿ, ಇದು ಇದೆಂತ ಹಲ್ಲುಜ್ಜುವ ಪೌಡರ್, ಅದಕ್ಕೆ ರೇಟ್ ಉಂಟು
ಇದು ಎಷ್ಟು ನನಗೆ ಕಾಣುದಿಲ್ಲ ಎಷ್ಟಿದು.
ಇಲ್ಲಿ ಇಲ್ಲಿ. ಹಾಗೆ ನನ್ನ ಬಾಸುಂಡೆಗೆ ಕಾರಣ ಇವರೇ, ನನ್ನ ಮುಖದ ಬಾಸುಂಡೆ ಇಷ್ಟು ಹೀಗೆ ಊದಿ ನಿಂತಿದ್ದೇನೆ ಫೋಟೋದಲ್ಲಿ ಅವತ್ತು. ಹಾಗೆ ಈ ಪೌಡರ್ ಈಗ ಊದಿದ್ರು ಊದಿದಾಗೆ ಕಾಣುದೇ ಇಲ್ಲ, ಚಪ್ಪಟಾಗಿ ಮುಖ ಎಲ್ಲ.
ಈಗೆಲ್ಲ ಊದಿದೆಲ್ಲ ಚಪ್ಪಟಾಗಿ ಹೋಗಿದೆ.
ಇದು ಝೆಡ್ ಪೌಡರ್ ನೋಡಿ, ನಮ್ಗೆ ಇದ್ರ ಮೆನ್ ಅಂತ ಆಗಿದ್ದಾರೆ, ಫಾರ್ ಮೆನ್ ಅಂತೇಳಿ. ನಂಗೆ ಗೊತ್ತೇ ಇಲ್ಲ ಇದು. ನಾವು ಚಿಕ್ಕವರುವಾಗ ಇವರು ಯಾವಾಗಲೂ ನಮ್ಗೆ ಇದನ್ನೇ ಹಚ್ಚುದು, ನಿಮ್ಗೆ ಗೊತ್ತಿರ್ಬೋದು ಇದ್ರ ಪರಿಮಳ ಅಂತೂ
ಅದು ಮಾತ್ರ ಅಲ್ಲ, ಬೇರೆ ಸಿಕ್ಕಿದ ಪೌಡರ್ ಎಲ್ಲ
ಆಗ್ತಿತ್ತು. ಇದು ಜಾಸ್ತಿ ಇರ್ತಿತ್ತು ಶಾಲೆಗೆ ಹೋಗುವಾಗೆಲ್ಲ ನಮಗೆ ಇದುವೇ ಝೆಡ್ ಹಲ್ಲುಜ್ಜೋ ಪೌಡರ್.
ಅದನ್ನು ಈಗ ಇಲ್ವಾ? ಅದು ಉಂಟದು ಎಲ್ಲ ಇದಕ್ಕೆ ಇರ್ಲಿಕ್ಕಿಲ್ಲ.
ಉಮ್ಮ ಗೊತ್ತಿಲ್ಲ, ಇಪ್ಪತ್ತು ರೂಪಾಯಿ.
ಎಪ್- ಜಾಸ್ತಿ ಉಂಟು ಅದು. ಎಪ್ ಎಪ್ಪತ್ತಾ ಎಷ್ಟು?
ಪನಾಮ ಆಯುರ್ವೇದಿಕ್ ಟೂತ್ ಪೌಡರ್ ಇಪ್ಪತ್ತು ಇಪ್ಪತ್ತು ರೂಪಾಯಿ.
ಇಪ್ಪತ್ತಾ?
ನಿಮ್ಗೆ ಗೊತ್ತಿರ್ಬೋದು ಚಿಕ್ಕ ಇರುವಾಗ,
ಚಿಕ್ಕ ಇರುವಾಗ ಐದು ರೂಪಾಯಿ ಎಷ್ಟೋ ಇತ್ತು, ನನಗೆ ನೆನಪುಂಟು ಚಿಕ್ಕ ಇರುವಾಗ ನಾನು.
ಹೌದು, ಚಿಕ್ಕ ಇರುವಾಗ ಶಾ ಇವರೆಲ್ಲ ಚಿಕ್ಕ ಇರುವಾಗ ಇದೆ ಹಲ್ಲುಜ್ಜಲಿಕ್ಕೆ ಪೌಡರ್ ಇದೆ ಅಂತೆ ಇಪ್ಪತ್ತು ರೂಪಾಯಿದು.
ಹ್ಮ್
ಹಾಗೆಲ್ಲ ವಿಷಯ ಈ ಹಳೆ ಕಾಲದೆಲ್ಲ ಈಗ ಕೆಲವೊಂದು ಮರೆತು ಹೋಗ್ತಾ ಉಂಟು ನೋಡಿ.
ಹೌದು
ಅದಕ್ಕೆ ನಮಗೆ ಮನೇಲಿ ಇತ್ತಲ್ಲ, ನಿಮ್ಗೆ ಒಂದು ತೋರಿಸುವ ಅಂತ ಆಯ್ತು.
ನೋಡಿ, ನಮಗೆಲ್ಲ ಹದ್ ಹಳ್ಳು ಉಜ್ಜಲಿಕ್ಕೆ ಇದೆ ನೋಡಿ, ಇದೇ ಪೌಡರ್. ನನ್ನ ಅಮ್ಮ ಎಲ್ಲ ಉಂಟಲ್ಲ, ಮ- ಇದು ಮಾಸಿ ಬರ್ತದೆ ನೋಡಿ, ಒಂದು ಬೆಂಕಿ ಆಗುವ ಮಾಸಿ ಮಾಸಿ ಮತ್ತು ಅದಕ್ಕೆ ಸ್ವಲ್ಪ ಇದು ಉಪ್ಪನ್ನು ಹಾಕಿ ಹಲ್ಲುಜ್ಜುದು. ಎಷ್ಟು ಗಟ್ಟಿ ಇತ್ತೋತುಂಟು ಆ ಹಲ್ಲು ಅವರದ್ದು. ಮಾ ಮಾವಿನ ಎಲೆ ಇಲ್ಲದ್ರೆ ಗೇರು ಎಲೆ ಉಂಟಲ್ಲ, ಅದನ್ನು ಕಟ್ ಮಾಡಿ ಅದನ್ನು ಮಡಿಚಿ ಹಲ್ಲುಜ್ಜುದು. ಅದನ್ನು ಆ ಕರಿ ಉಂಟಲ್ಲ ಕಪ್ಪು, ಇದು ಮಸಿ ಮಸಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಹಲ್ಲು. ನೋಡಿ, ನಾವು ಯಾರಾದ್ರೂ ಸಾಂಬಾರೆಲ್ಲ ಮಾಡ್ತೇವಲ್ಲ, ಆ ಪಾತ್ರೆಯನ್ನು ತೊಳೆಯುವ ಹೋಗುದಿಲ್ಲ ಅಲ್ಲ, ಸೋಪ್ ಹಾಕ್ಬೇಕು ಇಲ್ಲದ್ರೆ. ಅದಕ್ಕೆ ಎಂತ ಮಾಡ್ಬೇಕಂತ, ಕಡಲೆ ಹುಡಿ ಉಂಟಲ್ಲ, ಸ್ವಲ್ಪ ಕಡಲೆ ಹುಡಿಯಿಂದ ನೀವು ಚಂದ ಮಾಡಿ ತೊಳೆಯಿರಿ, ಚಂದ ಹೋಗ್ತದೆ ಮತ್ತೆ ಕ್ಲೀನ್ ಆಗ್ತದೆ ಪಾತ್ರೆ. ನಾನೀಗ ಉಂಟಲ್ಲ ಕಡಲೆ ಹುಡಿಯನ್ನು ಸ್ವಲ್ಪ ಯೂಸ್ ಮಾಡಿ ನೋಡಿದ್ದು ಮೊನ್ನೆ, ಚಂದ ಹೋಗ್ತದೆ. ಅದಕ್ಕೆ ಈಗ ಕಡಲೆ ಹುಡಿಯನ್ನು ಯೂಸ್ ಮಾಡುದು, ಅದರಿಂದ ಚಂದ ತೊಳೆದ್ರೆ ಪಾಠಕ್ಕೆ ಪಾತ್ರೆ ಕ್ಲೀನ್ ಆಗ್ತದೆ.
ಅಂದ್ರೆ ಸೋಪ್ ಹಾಕಿದ್ರು ಕೆಲವೊಂದ್ಸಲ ಎಣ್ಣೆ ಪಸೆ ಹಾಗೆ ಇರ್ತದೆ, ಎಣ್ಣೆ ಅಂಶ ಎಣ್ಣೆ ಅಂಶ ಜಾಸ್ತಿ ಇರ್ತದಲ್ಲ ಆ ಪಾತ್ರೆಗೆಲ್ಲ, ಕಡಲೆ ಹುಡಿ ಹಾಕಿ ತೊಳೆಯಿರಿ, ಬೇಗ ಹೋಗ್ತದೆ, ಸ್ವಲ್ಪ ಕೂಡ ಎಣ್ಣೆ ಇರುವುದಿಲ್ಲ.
ಹ್ಮ್ ಹಾ ಎಣ್ಣೆ ಪಸೆ ಇದ್ರಲ್ಲಿ ಎಣ್ಣೆ ಪಸೆ ಎಲ್ಲ ಹೋಗ್ತದೆ, ಚಂದ ಹೋಗ್ತದೆ ಎಲ್ಲ, ಸ್ವಲ್ಪ ಕೂಡ ಎಣ್ಣೆ ಪಸೆ ಇರುವುದಿಲ್ಲ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.